ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ 28. ಶ್ರಾವಣದ ಕೊನೆಯ ದಿನದ ವಚನ ವಾಚನ ಇವತ್ತಿಂದು. ಸದ್ಯದ ನನ್ನ ಮನಸ್ಥಿತಿಯನ್ನು ವಿವರಿಸುವ ಬಸವಣ್ಣನವರ ವಚನವನ್ನು ವಾಚಿಸ್ತೇನೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ. ಹೌದು, ಯಾವಾಗ ನಮ್ಮೊಳಗ ಜ್ಞಾನ ಅನ್ನೋದು ಪ್ರಕಾಶಮಾನವಾಗಿ ಬೆಳಿಲಿಕ್ಕೆ ಆರಂಭ ಮಾಡ್ತದೋ ಅಲ್ಲಿಂದಲೇ ಅಜ್ಞಾನದ ಕಡೆ ಚಾಲು ಆಗ್ತದೆ. ಯಾವಾಗ ಜ್ಯೋತಿ ಪ್ರಕಾಶಮಾನವಾಗಿ ಉರಿಲಿಕ್ಕೆ ಆರಂಭಿಸ್ತದೋ ಆವಾಗಲೇ ಕತ್ತಲು ಕರೀಲಿಕ್ಕೆ ಸಾಧ್ಯ. ಯಾವಾಗ ಸತ್ಯ ಹೊರಗೆ ಬರ್ತದೋ, ದಿಟವಾಗಿ ಸ್ಫುಟವಾಗಿ ಸತ್ಯ ನಿರೂಪಿತವಾಗ್ತದೋ ಆವಾಗಲೇ ಸುಳ್ಳು ಅಲ್ಲಿಂದ ಕಾಲು ಕೀಳಕ್ಕೆ ಸಾಧ್ಯ. ಯಾವಾಗ ಪರುಷ ಅಂದ್ರೆ ಸ್ಫಟಿಕ, ಸ್ಫಟಿಕದ ಸ್ಪರ್ಶ ಒಂದು ತುಕ್ಕು ಹಿಡಿದ ಕಬ್ಬಿಣಕ್ಕೆ ತಾಗ್ತದೋ ಅವಾಗೇ ಆ ಕಬ್ಬಿಣದ ತುಕ್ಕು ತೊಲಗಿ ಅದು ಮತ್ತೆ ಮೊದಲಿನಂಗೆ ಆಗ್ಲಿಕ್ಕೆ ಸಾಧ್ಯ. ಹೌದು, ಯಾವಾಗ ಒಳ್ಳೆಯವರ ಅನುಭಾವಿಗಳ ಅನುಭವ, ಜ್ಞಾನ, ಒಳ್ಳೆಯ ವಿಚಾರಗಳು ನಮ್ಮ ಮೈ ಮನಸ್ಸನ್ನು ಹೊಕ್ಕಾಗ, ನಮ್ಮ ಜೀವನದೊಳಗೆ ಬಂದಾಗ ಮಾತ್ರ ನಾವು ಈ ಭವದಿಂದ ಮುಕ್ತರಾಗ್ಲಿಕ್ಕೆ ಸಾಧ್ಯ, ಭಯದಿಂದ ಮುಕ್ತರಾಗ್ಲಿಕ್ಕೆ ಸಾಧ್ಯ. ಯಾವಾಗಲೂ ಒಳ್ಳೆಯ ವಿಚಾರಗಳನ್ನು ಮಾಡ್ತಿದ್ರ ನಾವು ಒಳ್ಳೆಯದನ್ನೇ ಮಾತಾಡ್ತೀವಿ, ಒಳ್ಳೆಯ ಆಲೋಚನೆಗಳೇ ನಮ್ಮೊಳಗೆ ಬರ್ತಾವ, ಧನಾತ್ಮಕತೆ ಜೀವನದ ತುಂಬೆಲ್ಲ ತುಂಬಿಕೊಳ್ತದ. ನಾವು ಕೆಟ್ಟ ವಿಚಾರ ಮಾಡ್ಲಿಕ್ಕೆ ಹತ್ವಿ ಅಂದ್ರೆ ದಾರಿ ಯಾವಾಗಲೂ ನೆಗೆಟಿವಿಟಿ ಕಡೆನೇ ಸಾಗ್ತದ, ಬದುಕು ಹಾಗೆ ಆಗ್ಬಿಡ್ತದ. ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ. ದಿನಾಲೂ ಒಬ್ಬೊಬ್ಬ ಶರಣರ ವಚನಗಳನ್ನು ವಾಚಿಸೋದು, ನನ್ನಷ್ಟಕ್ಕೆ ನಾನೇ ತಿಳ್ಕೊಳ್ಳೋದು, ಅವುಗಳನ್ನು ನನ್ನ ಬದುಕಿನಾಗ ಸಾಧ್ಯ ಆದಷ್ಟು ಅಳವಡಿಸ್ಕೊಳ್ಳೋದು. ಅರೇ ವಾ, ಬದುಕಿನಾಗ ಎಷ್ಟು ಸಂಭ್ರಮ ಅದಲ್ಲ, ಈ ಜೀವನ ಎಷ್ಟು ಸರಳ ಅದಲ್ಲ, ಅದೆಷ್ಟು ಸುಂದರ ಅದಲ್ಲ ಅಂತ ಅನ್ನಿಸ್ಲಿಕ್ಕೆ ಆರಂಭ ಆಗ್ತದೆ. ನಿಮಗೂ ಹಿಂಗೆ ಅನ್ನಿಸ್ತದ ಅಂತ ನಾ ಅಂದ್ಕೊಂಡೀನಿ. ಶರಣರ ಅನುಭಾವದ ಬಲ ನಮ್ಮ ಭವತ್ವವನ್ನು ದೂರ ಮಾಡ್ತದ, ಭಯವನ್ನು ದೂರ ಮಾಡ್ತದ, ಬದುಕನ್ನು ಸುಂದರವಾಗಿಸ್ತದ. ಇದಾಗಿತ್ತು ಇವತ್ತಿನ ವಚನ.
ದಿನಾಲೂ ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಚನಗಳನ್ನು, ಶರಣರ ಪರಿಚಯಗಳನ್ನು, ಎಲೆಮರೆಯ ಕಾಯಿ ಹಂಗಿರುವಂಥ ಅನೇಕ ಸಾಧಕರನ್ನು ಪರಿಚಯಿಸುವ ಪ್ರಯತ್ನ ಮಾಡ್ತೀನಿ. ಪುಸ್ತಕಗಳ ಪರಿಚಯ, ನನ್ನ ಬದುಕಿನ ಸುಂದರ ಕ್ಷಣಗಳು, ಕಥೆಗಳು, ಒಳ್ಳೊಳ್ಳೆ ಕಥೆಗಳು, ಕೆಲವು ಕರಕುಶಲತೆಗಳು ಎಲ್ಲವನ್ನೂ ನಿಮ್ಮೊಟ್ಟಿಗೆ ಹಂಚಿಕೊಳ್ತಿರ್ತೀನಿ. ಶ್ರಾವಣ ವಚನ ವಾಚನ 2024ರ ಸರಣಿ ವಚನ ವಾಚನ ಮುಗೀತದ. ಆದ್ರೆ ನಾಳೆ ಕಂಟೆಸ್ಟ್ ಬಗ್ಗೆ ವಿಡಿಯೋ ಹಾಕ್ತೀನಿ. ಪ್ರಶ್ನೆಗಳಿಗೆ ಉತ್ತರ ಕೊಡ್ರಿ. ನಾಡಿದ್ದು ಯಾರು ವಿಜೇತರಾಗ್ತಾರ ಅನ್ನೋದನ್ನು ನೋಡೋಣ ಅಂತ. ಆ ಕುತೂಹಲ ನನಗೆ ಭಾಳ ಅದ. ಈ ನನ್ನ ಹೊಸ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರ್ತದ ಅನ್ನೋ ನಂಬಿಕೆ ನನಗದ. ನನ್ನ ನಂಬಿಕೆ ಹುಸಿ ಮಾಡಲ್ಲಲ್ಲ ನೀವು. ವಿಡಿಯೋಗಳನ್ನು ಶೇರ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನನಗೆ ಇಷ್ಟೂ ದಿನ ವಚನ ಹೇಳಿದ್ದಕ್ಕೆ ಒಂದು ಗಿಫ್ಟ್ ನಿಮ್ಮಿಂದ ಏನು ಅಂತಂದ್ರೆ, ಚಾನಲ್ ಲಿಂಕ್ನ ಅಥವಾ ವಿಡಿಯೋ ಲಿಂಕ್ನ ನಿಮ್ಮ ವಾಟ್ಸಪ್ಗಳ, ಸೋಷಿಯಲ್ ಮೀಡಿಯಾಗಳ ಸ್ಟೇಟಸ್ನಾಗ ಹಾಕಿ ಸಾಧ್ಯವಾದಷ್ಟು ಹೆಚ್ಚಿನ ಜನರಿಗೆ ರೀಚ್ ಮಾಡುವಂಥ ಪ್ರಯತ್ನವನ್ನು ಮಾಡಿರಿ. ಮಾಡ್ತೀರಿ ಅಂತ ಅಂದ್ಕೊಂಡಿನಿ ನಿಮ್ಮ ಮನೆ ಮಗಳ ಸಲುವಾಗಿ. ಶರಣು ಶರಣಾರ್ಥಿ.